Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಕೂಡ ಚಂದ್ರಪಟ್ಟಣಕ್ಕೆ ಹೋಗ್ತಿದ್ದೀವಿ. ಯಾಕೆ ಅಂತಂದರೆ ನನ್ನ ಮಗಳದು ಸ್ಕೂಲ್ ಡ್ರೆಸ್ ಎಲ್ಲ ಶಾರ್ಟ್ ಆಗ್ತಾಯಿತ್ತು, ಹಾಗಾಗಿ ಎಕ್ಸ್ಚೇಂಜ್ ಮಾಡಿಸ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮತ್ತು ಅವಳಿಗೆ ಶೂಸು, ಬುಕ್ಕು ಅದು ಇದು ಎಲ್ಲ ತೊಗೋಬೇಕಾಗಿತ್ತು. ಇವತ್ತು ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ LKG, ಹಾಗಾಗಿ ಎಲ್ಲನೂ ಕೂಡ ಹೊಸ್ದಾಗೆ ಪರ್ಚೇಸ್ ಮಾಡಬೇಕು. ಇವತ್ತು ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಕೂಲ್ ಹತ್ರ ಹೋಗ್ಬಿಟ್ಟು ಡ್ರೆಸ್ ಎಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ಟೆಕ್ಸ್ಟ್ ಬುಕ್ ಎಲ್ಲ ತೊಗೋಬೇಕಾಗಿತ್ತು. ಅದನ್ನೆಲ್ಲ ತೊಗೊಂಡು ಫ್ರೀ ಇತ್ತು ಅವಳಿಗೆ. ಯಾಕೆ ಅಂತಂದರೆ 5ನೇ ತಾರೀಕು ಒಳಗಡೆ ಅಡ್ಮಿಷನ್ ಮಾಡಿಸಿದ್ರೆ LKG UKGಗೆ ಬುಕ್ಕು ಬಟ್ಟೆ ಎಲ್ಲ ಫ್ರೀ ಅಂತ ಅಂದ್ಬಿಟ್ಟು ಆಫರ್ ಇತ್ತು. ಹಾಗಾಗಿ ನಾವು ಆಗಲೇ ಮಾಡಿಸಿದ್ದು. ಬುಕ್ಕು ಬಟ್ಟೆ ಎಲ್ಲ ಫ್ರೀಯಾಗಿ ಸಿಕ್ತು. ಇವಾಗ ನೋಟ್ಬುಕ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ ಬುಕ್ ಸ್ಟೋರ್ಗೆ.
ವ್ಯಾಪಾರ ತಗೊಂಡ್ರೆ ಮನೇಲಿ ಇದ್ವ ವ್ಯಾಪಾರ.
ಕ್ರಯನ್ಸು ಕ್ರಯನ್ಸ್
ಹಾಂ, ಅದಕ್ಕೆ ವ್ಯಾಪಾರ ಸರಿ ಹಾಕಿ.
ಚೆನ್ನಾಗೈತಾ? ಅವನಿಗೊಂದು ಪೌಚ್ ತಾಳಿ,
ಹಾಂ, ಪೌಚ್ ಹತ್ರ
ಮಾಮೂಲಿ ಬಟ್ಟೆ ಪೌಚ್.
ಮನೇಲಿ ಇದ್ವಲ್ಲ ಅಲ್ಲೇ
ಟಿನ್ ಇದಾವಾ?
ಇಲ್ಲಮ್ಮ. ಎಷ್ಟು ಒಂದು ಹಾಕಿದ್ರೆ ಇಷ್ಟೊಂದು ಹಾಕ್ಬಿಟ್ಟು ದುಡ್ಡ ಕಮ್ಮಿ ಆಯ್ತಾ? ವಾ, 2000 ಆಗ್ಬೇಕು.
ಟ್ರೆಡ್ಡಿಂಗ್ ಏನಾರ ಬೇಕಾ ಅವನಿಗೆ? ಒಂದು ಎಕ್ಸ್ಟ್ರಾ ಇಸ್ಕೊಳ್ಳಿ ಕೊಡಿ ಅಂತ.
ಆಯ್ತು ತಾಳಿ, 700 ರೂಪಾಯಿ. 700 ತಾಳಿ ಅಂದೆ, 700 ತಾಳಿ. ಅಯ್ಯ ಬಂದ್ಕಂತ ಹೇಳಿ ಯಾಕೆ ಹಿಂಗೆ ಹೇಳ್ತಾರೆ? ಬ್ಲ್ಯಾಕು
ಸ್ಪೋರ್ಟ್ಸ್ ಶೂ ಮಕ್ಕಳಿಗೆ.
ಗರ್ಲ್ಸ್ ಹುಡುಗಿಗೆ
ಅದು ಬೇಡ, ಲೇಸ್ದು. ರೀ ನಿಂಗಿಲ್ಲಿ
ನಂಗೆ ನನಗೆ ದೊಡ್ಡ.
ಪರವಾಗಿಲ್ಲ. 285, 285.
ಎಷ್ಟು?
ಚೆನ್ನಾಗಿ ಮೊಳಕೆ ಬರ್ತವೆ, ಬಟ್ ಕಲರ್ ಹತ್ರ ಚೆನ್ನಾಗಿಲ್ಲ.
ನನಗೆ ದೊಡ್ಡ ಕಾಲು.
ಏ ದುಡ್ಡು ಖರ್ಚಾಗೈತೆ ಅಂದರೆ, ದುಡ್ಡು ಖರ್ಚಾಗುತ್ತೆ ಅಂದರೆ ಎಲ್ಲ ಹಂಗಂಗೆ ಬರ್ತಾವ.
ಹಾಂ, ಬಂದಿಲ್ಲ.
ಫ್ರೆಂಡ್ಸ್ ನೋಡಿ, ನಮ್ಮ ಅಮ್ಮನ ಬರೋ ಅಷ್ಟರಲ್ಲೇ ಒಂಟ್ಬಿಟ್ಟು ನಿಂತವ್ರೆ. ಬೆಳಗ್ಗೆ ಹೋಗಿವಂತೆ ಅಂತಂದ್ರೆ ಬೆಳಗ್ಗೆ ಹೋಗಿವಂತ ಇರೋ ಕರ ಬಿಡ್ಕ ಬರಕ್ ಹೋಗ್ಬೇಕು, ಟೈಮ್ ಆಗೈತಾಗ್ಲೇ. ಅದರಲ್ಲಿ ಶೂಸು ಎರಡು ಮೂರು ಜೊತೆ ಶೂ ನಿನಗೆ. ಹೋಗಿ ಪಾನಿಪುರಿ ತಿನ್ನೋಗಿ. 3 ದಿವಸ ಇಟ್ಕೋಬೇಡ.
ಹಾಂ,
ಯಾಕೆ
ಬಿಟ್ಬೋಗು ಅಂದ್ರಾ? ನಡಿ.
ಬಿಟ್ಬೋಗು ಅಂದಿಲ್ಲ, ವಿಡಿಯೋ ಎಡಿಟ್ ಮಾಡು ಅಂತ ಬಿಟ್ಟೋಗಿದ್ದು.
ಹಾಂ, ಎಷ್ಟು ನಾಟಕ ಆಡ್ತೀಯ ನೀನು?
ಏನು ಇರು, ಬೆಳಗ್ಗೆ ಹೋಗುವಂತೆ.
ನಡಿ ಬಿಟ್ಟು ಬಾ. ಇಲ್ಲ, ಇರಲ್ಲ, ಹೋಯ್ತೀನಿ.
ಬೆಳಗ್ಗೆ ಬಿಟ್ಟು ಬರ್ತೀನಿ.
ನಡಿಯ ಸಂಜು.
ಏನಕ್ಕೆ ಹಂಗಾಡ್ತಿದ್ಯಾ?
ಮಂಜು ಬಿಟ್ಟು ಬಾ ಅಂತ ಅಂದ್ರು ಅಂತ ನಡಿ.
ಬಿಟ್ಟು ಬಾ ಅನ್ಲಿಲ್ಲ, ವಿಡಿಯೋ ಎಡಿಟಿಂಗ್ ಮಾಡಬೇಕು ಅಂದ್ರೆ ಮಾಡು ಅಂತ ಬಂದಿದ್ದು.
ಹ್ಞೂ ನಡಿ, ಬಿಟ್ಟು ಬಾ.
ಬೆಳಗ್ಗೆ ಹೋಗಿ ಅಂತೀರಿ ಏನು? ನಮ್ಮ ಮನೇಲಿ ಚಿಕ್ಕ ಮಗಳ ಮನೇಲಾದ್ರೆ 15 ದಿವಸ ತನಕ ಇರ್ತೀಯ.
ಬಿಟ್ಟು ಬಂದು ನಡಿ ಅಂತ. ಹ್ಞೂ ಕಣ್ ನಡಿ, 15 ಗಂಟೆ ಎಲ್ಲರಿಗೂ ಗೊತ್ತು ಇದು ಬಂದವಳೆ ಅಂತ.
ನಮ್ಮ ಮನೇಲಿ ಇರಕ್ಕೆ ನಿನಗೆ ಜಮೀನು ನೋಡ್ಬೇಕು, ತೋಟ ನೋಡ್ಬೇಕು ಅಂತೀಯ.
ಹ್ಞೂ ಹ್ಞೂ ಅದೇ ಅಲ್ಲಿ ನೋಡಿದರೆ ಅವ ಅದೇ ಅವ್ರು ನೋಡಿದರೆ ದೊಡ್ಡ ಮಗಳು ಮನೆ ಅವ್ರಂಗೆ ದುಡ್ಡಿಟ್ಟಿಲ್ಲಮ್ಮ ನಾವು. ದೊಡ್ಡಳ ಮೈಯೇ ದೊಡ್ಡ ಮಗಳು ಅಂದರೆ ಬಲಿಷ್ಠ. ಅಲ್ಲಾದ್ರೆ ತಿಂಗಳ ಗಂಟೆ ಇರ್ತಾರೆ.
ಹ್ಞೂ ಅಯ್ಯೋ ಬಿದ್ದ ಹೊಸಿ ಇಟ್ಟಿಲ್ಲ ದುಡ್ಡ.
ಅದೇ ದುಡ್ಡಿರೋರು ನೋಡ್ತೀರಮ್ಮ ನೀವು ಅಂತ ಅವರಂತ. ನೀನು ಚಿಕ್ಕ ಮಗಳು ನಡಿ, 15 ದಿವ್ಸ ಗಂಟೆ ಎಲ್ಲೂ ಇಲ್ಲ ನಡಿ, ಬಿಟ್ಟು ಬಂದು ನಡಿ. ಆಯ್ತು ನಡಿ, ಹೊಂಟಿದ್ದೀನಿ.
ಬಾಯಿ ಮುಚ್ಕೊಂಡಿದ್ರೆ ಸರಿ.
ಕೊಳ್ಳ ಪಾಪ ಚಡ್ಡಿ, ನಾನು ಇರಲ್ಲ ಸಂಜೆ.
ಅದೇ ಬಿಡವ, ನಮ್ಮ ಮನೇಲಿ ಎಲ್ಲಿ ಇರ್ತೀರ?
ಹಾಂ ಆಯಿತು, ಮಾಡು ವೀಡಿಯೋನ. ಆಯಿತು ಮಾಡು, ನಾನು ಎಲ್ಲೂ ಇರಕ್ಕಲ್ಲ.
ನಿಮ್ಗೆ ಇಷ್ಟ ಬಂದವ್ರ ಮನೇಲಿ ಇರ್ತೀರ, ನಾವೆಲ್ಲ ಏಕೆ?
ಹ್ಞೂ ಹೌದೇ.
ನಾವೆಲ್ಲ ಬೇಕಾಗಿಲ್ಲ ನಿಮಗೆ.
ಹ್ಞೂ ಹೌದು.
ನಮ್ಮ ಮನೇಲಿ ಇರ್ಬಿಡಿ, ಯಾವಾಗ ಯಾವಾಗ ಹಿಂಗೆ ಆಡ್ತೀರ.
ಹ್ಞೂ ಕಣ್ ನಡಿ, ಬಿಟ್ಟು ನಡಿ. ಆಯಿತು, ಆಯ್ತೈತೆ ಅಲ್ಲಿ.
ನನಗೆ ಬಿಡಾಕಲ್ಲ, ನನಗೆ ಈ ಕೆಲಸ ಬೆಳಗ್ಗೆನೇ ಬಿಡೋದು ನಾನು.
ಹೌದಾ? ನಿಮ್ಮನೆ ಕೆಲಸ ಆಗ್ಬಿಟ್ರೆ ಸಾಕಲ್ವಾ? ಇನ್ನಿದ್ದರ ಮನೆ ಕೆಲಸ ಏನಾರ ಆಗಲಿ.
ನಮ್ಮನೆ ಕೆಲಸ ಅಂದ್ರೆ ನಾನು ವಿಡಿಯೋ ಎಡಿಟಿಂಗ್ ಕೆಲಸ, ನಿಂಗೇನೈತೆ?
ಹೌದಾ? ನನಗೇನೈತೆ?
ಹ್ಞೂ
ನೀನು ತಂತ ತಿಂಗಳ ತಿಂಗಳ ಕೊಡ್ತೀಯಲ್ಲ ನಂಗೆ ತಿನ್ನೋ ಉಣ್ಣಕ್ಕೆ, ಅದಕ್ಕೆ.
ನಾನು ಯಾಕೆ ಕೊಡೋಣ?
ಅದೇ ತಿಂಗಳ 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 ಉಣ್ಣಕ್ಕೆ ಕೊಡ್ತೀಯಲ್ಲ, ನನಗಿನ್ನೇನೈತೆ ಅಲ್ಲಿ ಕೆಲಸ? ಅಲ್ಲೇ ಬರ್ತೈತೆ ಉತ್ಪತ್ತಿಯಾಗಿ.
ಈಗ ಹೋಗಿ ತೋಟ ನೋಡೋದಕ್ಕೆ ಉದ್ಭವ ಆಯ್ತದ.
ಉತ್ಪತ್ತಿಯಾಗಿ ಬರ್ತೈತೆ ನಂಗೆ. ಇವತ್ತು ನೋಡ್ಬಾರ್ದ, ಬಿದ್ದವನಂಗಾಯ್ತು ತಂದು ಮನ್ಗೆ ಹಾಕ್ಬಾರ್ದ. ನಡಿ ನೀನು, ನೀನು ತೆಗಿ ಹಾಕ್ಲಕ್ಕ ಇಡೀ ಕಡೆಗೆ ನೀನು
ನಾನು ಯಾಕೆ ತಗೊಬರೋಣ ನಿಂಗೆ?
ಯಾಕೆ ತತ್ತೀಯ?
ಹೇಳ್ತಾರನ್ನ
ಮತ್ತೆ ನೀನು ಹೋಗಲ್ಲ ಏನು ಮಾಡಬೇಕು ಅಂತಂದರೆ ನಿಮ್ಮಲ್ಲಿ ಮಾತ್ರ ಕೆಲಸ ಇರ್ತವೆ.
ಈಗ ಹೋಗ್ಬಿಟ್ಟು ಏನಾದ್ರೂ ಬಿತ್ತನೆ ಮಾಡ್ಬೇಕಾ?
ಅದೇ ಹೆಂಗಿರು ಹೆಂಗಿರು. ಓ ಹೌದಾ? ನೀನು ನಿನ್ನೆ ಮಾಡಿದೆ ಅವತ್ತರಿಂದ ಬಾ.
ನಾನು ಏನು ಮಾಡಿದೆ?
ನೀನು ಯಾಕೆ ಮಾಡಿದೆ ಸುಮ್ಮನೆ?
ಪತ್ರ ತೊಳೆದೆ, ಪತ್ರ ಪುಟ್ಟ ಪತ್ರ ತೊಳೆದೆ, ತಿಂಡಿ ಮಾಡಿದೆ.
ನಿಮ್ಮನೆ ಕೆಲಸ. ಹ್ಞೂ ಮತ್ತು ನಮ್ಮಲ್ಲೂ ಅವೇ ಅವೇ ನಡಿ. ಮನೆ ಹಬ್ಬ ಮಾಡಿದ ಮನೆ ತೊಳೆದಿಲ್ಲ, ಗಬ್ಬೆ ಎದ್ದೋಗೈತೆ ಮನೆ.
ನಿಮ್ಮಲ್ಲಿ
ನಿಮ್ಗೇನು ತೋಟ ನೋಡಿ ಇರೋವನ ಕಾಯಿ ಕಾಯಿ ಬಿದ್ದರೆ ಕಂಡಾರ ಹೊತ್ಕೊಂಡೋಗ್ತಾರೆ.
ಏನ
ಯಾರು ನಮ್ಮ ಜೀವನ ಮಾಡೋಕೆ ನಮಗೂ ಕಷ್ಟ ಐತೆ ನಟ್ರವ. ಹಿಂಗೆ ನಿಮ್ಮನೆ ಕೆಲಸ ಆಗೋದು ನೋಡಕ್ಕೆ ಬಾರ್ದು, ಇನ್ನೊಬ್ರ ಮನೆಯಿಂದ ಯೋಚನೆ ಮಾಡ್ಬೇಕು.
ಬೆಂಗಳೂರು ತಕ್ಕ ಎಲ್ಲ ಹೋಗಿರ್ತೀಯಲ್ಲ, ಏನೂ ಆಗಲ್ಲ.
ಬೆಂಗ್ಳೂರು ಗಂಟೆ ಹೋಗಿರ್ತೀನಿ, ಏನಿರಕ್ಕಲ್ಲ. ಈಗ ಒಂದು ಕಾಯಿ ಕೆಡ್ಗಲ್ಲ ವರ್ಷ ಐತಿ, ಒಂದು ಕಾಯಿ ಕಿತ್ತಿಲ್ಲ ಇರೋ ಎಲ್ಲ ಒಂದೊಂದು ಅಲ್ಲೊಂದು ಆ ಮರದಲ್ಲೊಂದು ಈ ಮರದಲ್ಲೂ ಎಲ್ಲೋದ್ರು ಅಷ್ಟೇ.
ನಮ್ಮ ಮನೆಗೆ ಬಂದಾಗಲೇ ಕಾಯಿ ಕೀಳ್ಬೇಕಾ?
ಇಲ್ಲ ಬೆಂಗಳೂರಲ್ಲಿ ಇನ್ನೂ 2 ದಿವಸ ಇದು ಬರೀವೆ, ಅದಕ್ಕಾಗಿ ಬಂದದ್ದು ನೋಡಿ. ತೆಗಿ ಹತ್ಲಾಗ ಇಡೀ ಆ ಕಡೆಗೆ.
ಪಾನಿಪುರಿ ಕೊಡೋ.
ಕೊಡೋಕೆ ಅದಕ್ಕೆ ಅಲ್ಸ್ಬಿಟ್ಟು ಸುಮ್ಮನೆ ತಿಂದ್ಬಿಟ್ಟು ತಿನ್ನೋಗಿ ಕೂತ್ಕೊಂಡು.
ಈಗ ನನ್ನೊಂದು ದೂರ ಬೇಡ ನೀನು.
ಬಾ, ಸರಿ ಬಾ.
ಒಂಡದಾದ್ರೆ ಹೋಗೋದಾದ್ರೆ ಪಾನಿಪುರಿ ತಿನ್ಬಿಟ್ಟು ಬಿರ್ನೊಂಡೀಗ.
ನಡಿ, ಕಟ್ಟು ಸೈಕಲ್.
ಹಾಂ, ಏನ್ ಕಟ್ಟಣ? ಎಲ್ಲಿ ಕಟ್ಟಣ?
ಗಾಡಿಗೆ ಸೈಕಲ್.
ಹ್ಞೂ, ಕಟ್ತೀನಿ ನಡಿ, ದಾರ ತಗೋ. ಪಾನಿಪುರಿ ತಿನ್ನೋಗಿ ಇಲ್ಲಿ.
ಪಾನಿಪುರಿ ಕಲ್ಸ್ಕೊತೀನಿ, ಟೈಮ್ ಐತೆ ನಡಿ.
ಟೈಮ್ ಆಯ್ತು. ಕಲ್ಸ್ಕೊಂಡ್ ತಿನ್ನಕ್ಕೆ ಬಾರಿ ಟೈಮ್ ಹಾಕಿಲ್ಲ. ಬೇಗ ಬೇಗ ತಿನ್ನು.
ಸತ್ತೈತಿ.
ನಿಮ್ಮ ಹತ್ರ ಎಲ್ಲವ ಇಷ್ಟೊಂದೆಲ್ಲ ಅನ್ನಿಸ್ಕೊಂಡು ಇಟ್ಕೊಳ್ಳಿಲ್ಲ ಅಂದ್ರೂ ಆಗುತ್ತೆ. ಹೋಗ್ಬಿಡು, ಜಾಸ್ತಿ ನನಗೆ ಮಾತು ಕೇಳೋಕೆ ಇಷ್ಟ ಇಲ್ಲ. ಈಗ ಹೋಗೆ ಬೇಗ, ಪಾನಿಪುರಿ ಹಾಕಿಸ್ತೀನಿ ಹೋಗೆ. ಏ ಹೋಗ ಹೊಲ. ಫ್ರೆಂಡ್ಸ್, ಇವಾಗ ಆಲೂಗೆಡ್ಡೆ ತಂದಿದ್ದೀವಿ. ಇವತ್ತು ತಂದಿಲ್ಲ, ಆಗಲೇ ತಂದೆ, ಒಂದು 4-5 ದಿವಸ ಆಗಿದೆ. ಅದಕ್ಕೆ ಲೇಬರ್ಸ್ ಕೇಳೋಣ ಅಂತ ಅಂದ್ಬಿಟ್ಟು ಬಂದೆ. ಆಂಟಿ ಒಬ್ಬರು ಬರ್ತಾರೆ ಆಲೂಗೆಡ್ಡೆ ಹಾಕೋಕ್ಕೆ. ಅದಕ್ಕೆ ನೋಡೋಣ, ಶುಕ್ರವಾರ ಆಲೂಗೆಡ್ಡೆ ಹಾಕಬೇಕು. ಹಾಗಾಗಿ ನೋಡೋಣ, ನಮ್ಮೂರಲ್ಲಿ ಲೇಬರ್ಸ್ ಯಾರೂ ಬರಲ್ಲ. ನೋಡೋಣ, ಕೇಳೋಣ, ಎಲ್ಲರೂ ಒಪ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ.
ಇನ್ನೊಂದ 10 ಗಂಟೆಗೆ ಬಂದ್ರೆ ಸಿಕ್ಕಾರ ಆಳು.
ಅಡುಗೆ ಮಾಡಿಬಿಟ್ಟು ಬಂದಿದ್ದೀವಿ.
9:30ಗೆ ಆಳು ಹೇಳಕ್ ಬಂದ್ರೆ ಯಾರು ಸಿಗ್ತಾರೆ? ಎಲ್ಲ ಒಪ್ಕೊಂಡಾರೆ. ನೋಡ ಟೈಮ ಟೈಮ್
ನೋಡೋಣ ನಡ್ರಿ.
ಗಂಡ ಹಾಕತ್ತೇನೆ.
ಬರಳಮ್ಮ, ಆಲೂಗೆಡ್ಡೆ ಹಾಕಕ್ ಬರ್ತೀರಾ?
ಎಷ್ಟೈತಿ ಬರೋಣ ಹೇಳ, ಅಲ್ಲಿ ನಿಂತ್ಕೋಬೇಡ. ಎಷ್ಟೈತಿ ಬರೋಣ?
ಒಂದ್ 12
ಶುಕ್ರವಾರ.
ಓಹೋ,
ಗಂಟೆಗೆ ಬಾ.
ಶುಕ್ರವಾರ.
ಶುಕ್ರವಾರ
ಹಾಂ, ಬರ್ತೀರಾ?
ಬರಕ್ಲ.
ಯಾಕೆ? ಮತ್ತೆ ಎಷ್ಟೊತ್ತಿಗೆ ಬರೋಣ ಅಂದ್ರಿ?
ಬರಲ್ಲ ಶುಕ್ರವಾರ. ಅಯ್ಯ, ನಾಳೆಗೆ ಏನೋ ಐತಿ, ಎಷ್ಟೈತಿ ಬರೋಣ ಅಂದೆ.
ನಾಳೆ ಗೆಂಡೆ ಕೊಯ್ಯಕ್ಕೆ ಬನ್ನಿ.
ಅಕ್ಕಲ್ ನಂಗೆ ಹೋಗ್ ನಡಿ.
ಏನು ಹಾಕಲ್ಲ, ಸುಮ್ಮನೆ ಹೇಳೋದಷ್ಟೇ.
ಹ್ಞೂ ಹ್ಞೂ, ಸುಮ್ಮನೆ ಹೇಳೋದೆ.
ಇನ್ನೇನ್ ಕೆಲಸ ಮಾಡ್ತೀನಿ ನೀನು? ಅಡ್ಗೆ ಮಾಡ್ಕೆ ಉಂಡ್ಬಿಟ್ಟು ಮಾಡ್ಕೇತೀಯ?
ಲೇ, ಏನಾರ ಮಾಡ್ಲಿ, ಏ ಸುಟ್ಕ ಹಾಕ್ಬಿಡ್ತೀನಿ, ಹೋಗತ್ತಿಗೆ.
ಸೊಟ್ಕನ ಹೊತ್ಕೊಂಡೋಗಿ ಮಡಿಕೈತಿ ನೀನ್ ಸಾರ್ ತಿನ್ಬೇಕಿಲ್ದಂಗೆ.
ಹ್ಞೂ ತಾನೇ.
ಸುಮ್ಮನೆ ಹೇಳೋದು, ಏನು ಹಾಕಲ್ವಲ್ಲಮ್ಮ ನಿನ್ನ ಕೈಲಿ?
ಇಲ್ಲ, ನನ್ನ ಕೈಲಿ ಏನೂ ಹಾಕಲ್ಲ, ನಡಿ.
ಹಾಂ, ಏನು ಕರೆದ್ರು ಬರಕ್ಕಲ್ಲವ.
ಏನೂ ಹಾಕಲ್ಲ. ಯಾಕೂ ಬರಕಲ್ಲ ನಾನು.
ತಲೆಗೊಂದು ಗುಬ್ ಕಟ್ಟು ಒಂದ್ ಚೆನ್ನಾಗ್ ಕಟ್ತಾಳ ಮಂಜ.
ಹಾಂ, ಏನು ಕರೆದ್ರು ಬರಕ್ಕಲ್ಲ.
ಯಾಕೂ ಬರಕಲ್ಲ. ಇಲ್ಲ, ಬರಲ್ಲ.
ಇನ್ನು ನಿನ್ನ ಕಾಲದಲ್ಲಿ ನೀನು ಹೆಂಗೆ ಕೆಲಸ ಮಾಡಿದ್ದೆ ಕಣವ ನೀನು?
ಲೇ, ನಾವ್ ಹೆಂಗ ಮಾಡ್ದೆ ನಡ್ರಿ ಸುಮ್ನೆ.
ಮತ್ತು ಬತ್ತಿ ಅಂತ ಯಾಕಂದೆ?
ಯಾರು?
ನೀನು ಎಷ್ಟೊತ್ತಿಗೆ ಬರೋಣ ಅಂತ ಹೆಂಗಂದೆ?
ನೀನ್ ಹೆಂಗಂದೆ? ನೀನ್ ಹೆಂಗ ಯಾತಕ್ಕೆ ಅಂದೆ?
ಎಷ್ಟೊತ್ತಿಗೆ ಬರ?
ಶುಕ್ರವಾರ ಅಂದೇವ.
ನಾಳೆಗೆ ಬಾ, ನಿನಗೋಸ್ಕರ ನಾಳೆಗೆ ಹಾಕ್ತಿ ಬಾ.
ಆ ಹ್ಞೂ, ನಡಿ, ನಾಳೆಗೆ ಹಾಕು.
ಅಯ್ಯ,
ಆಲೂಗೆಡ್ಡೆ ಕೊಯ್ಯಕ್ಕೆ ಬಾ ಸಾಕು.
ಹ್ಞೂ,
ಗೂಬೆ ಮಂಜ ಕಟ್ಕೊಂಡ್ ಬರ.
ಹಾಂ,
ಮುಂದೆ.
ಗೂಬೆ ಮಂಜ.
ಸರಿ, ಪಾತ್ರೆ ತಿಕ್ಬಿಟ್ಟು ತೊಳಿ ಬೆಳಿಬಿಟ್ಟು.
ನಾನು ಹೆಂಗ ಸಿಕ್ಕೈತೀನಿ ನಡಿಯವ.
ನಡಿ, ಕಾಪಿ ಇಡು, ಕಾಪಿ ಇಡು ನಡಿ, ಕಾಪಿ ಇಡು ನಡಿಯಮ್ಮ, ಕಾಪಿ ಇಡು ನಡಿ.
ಲಕ್ಷ್ಮಿ, ನಡಿಯವ. ಆ ಕಾಪಿ ಇಷ್ಟೊತ್ತಿನಲ್ಲಿ?
ಹ್ಞೂ ಸರಿ, ಊಟ ಸರಿ, ಊಟಕ್ಕೆ ಇಕ್ ನಡಿ.
ಇಷ್ಟೊತ್ತಿನಲ್ಲಿ ಅದು ಯಾರಿಗ್ಯಾರ ಹೇಳಂಗಂತಾವ. ಬಾ, ಉಣ್ಣು, ಊಟ ಮಾಡು.
ಏನು ಸರ್, ಎಂದು ಸೊಪ್ಪು ಕುಕ್ಕಿ ಬಂದಿಲ್ಲ ಅದ?
ಹ್ಞೂ.
ಬತ್ತೀನಿ ಈಗ, ಸುಮ್ಮನೆ ಒಗ್ಲಿಕೆತ್ತೀಯವ ನಾನು ಇಕ್ಕ ಕೈ ಅಂತವ.
ಏ, ಇನ್ನೇನು? ಇಕ್ನಾರ್ ಕೈ ಎಂದ್ಲಾಗೈತೆ, ಹೋಗಿ ಬರೋದಪ್ಪ ಅಂತವ. ಅದೇನು ಹೇಳ್ತಾರಲ್ಲ ಹಂಗೆ, ನಿನ್ನಂಗೆ ರೊಟ್ಟಿ ಹಾಕ್ತಾ ಇದೀನಿ, ರೊಟ್ಟಿ ತಿನ್ನಿವ ಅಂತ ಬಂದ್ಬಿಟ್ಟು ಕದಾಯ್ಕೊಂಡೆಲ್ಲ ಹಂಗಾತತೆ ಹೇಳು ನನ್ಗೆ.
ಕರೆದ್ರು ಬರ್ಲಿಲ್ವಲ್ಲಮ್ಮ.
ನೀನು ಯಾವ ಕರ್ದೆವ ಕಟಾಣಿ?
ಹಾ, ಅಲ್ಲ, ಕರೆದ್ರು
ಕಡ್ಲೆ ಮುರ್ಕು, ಕಡ್ಲೆ ಮುರ್ಕು.
ಲೇ ಸುಂದರನ್ ಕೇಳ್ಬಾ, ಬರಕಲ್ಲ ಅವಳೇ
ಯಾವ ಕರ್ದೆವ?
ಕಟಾಣಿ ಕಡಲೆ ಬರ್ಕ.
ಕಡ್ಲೆ ಮುರ್ಕು.
ಅಲ್ಲ, ಬಾರಮ್ಮ ರೊಟ್ಟಿ ತಿನ್ನಂತ ಎರಡು ರೊಟ್ಟಿ ಮಡಗಿ ಕಾಯ್ಕೊಂಡು ಎಷ್ಟೊತ್ತಕ್ಕ.
ಯವ್ವೇ ಸಂಜು, ನನಗೆ ಕೊಟ್ರಿ ಅಂತ ಕೊಡ್ತೀನಿ ನಾನು, ನನಗೆ ಗೊತ್ತಿಲ್ಲ, ಹೋಯ್ಬಿಡು.
ಹಾಂ, ಅಲ್ಲ ತಡಿ, ಆ ಅಮ್ಮಗೆ ಆಗ್ಲಿಂದ ಹೇಳಿದ್ದೀನಿ ಅಂದ್ಬಿಟ್ಟು ಎರಡು ರೊಟ್ಟಿ ಮಡಿಕೊಂಡು ರೊಟ್ಟಿ ಮೇಕೆ ಅಂತದ್ ಮಾಡಿದ್ವಲ್ಲ, ಗೊಡ್ಗಾರ ತುಪ್ಪ ಹಾಕ್ಬಿಟ್ಟು ಇಟ್ಟು ಎಷ್ಟು ಗಂಟೆ ಇಡ್ತ ಗೊತ್ತಾ?
ಹ್ಮ್ ಹ್ಮ್ ತಾನೇ. ಅಯ್ಯೋ ನನಗೆ ಕೆಟ್ಟ ಹೋಗ ಅತ್ತ.
ಎಷ್ಟು ಕರೆದ್ರು ಬರಲಿಲ್ಲವ ನನ್ನ ಮೇಲೆ ದೂರ ಬೇಡ ನೀನು.
ಅಯ್ಯೋ ನನಗೆ ಕೆಟ್ಟ ರೊಟ್ಟಿ ಅಲ್ಲೇ ಇದ್ವು.
ನೀನು ತಿನ್ನಕ್ಕೂ ಹಾಕಲ್ಲ, ಇಕ್ಕಕ್ಕೂ ಹಾಕಲ್ಲ ನಡಿ.
ಹ್ಞೂ ಆಗಲ್ಲ ಆಗಲ್ಲ ನಮ್ಗೆ.
ನಿನ್ ಕೆಲ್ಸಕ್ಕೂ ಬರಕ್ಕಲ್ಲ ನೀನು, ವೇಸ್ಟು.
ಕೆಲ್ಸಕ್ಕೂ ಬರಕಲ್ಲ ಅಷ್ಟೇ ನಾನು.
ಬರ್ತೀರ ಬರಕ್ಕಲ್ವ?
ಹಿಂಗೆ ಹೇಳ್ಬೇಕು. ಗೊತ್ತಿರ
ಅವ್ರು ಇನ್ನೂ ಉಕ್ಕೆ ಹೊಡ್ಸಿಲ್ವಂತ ಬನ್ನಿ.
ಉಕ್ಕೆ ಹೊಡಸ್ಲಿ ಬಿಡ್ಲಿ ಹೋಗ್ಬೇಕಲ್ವ
ಅದು ಈಗ ಉಕ್ಕಿ ಹೊಡ್ಸಿಬಿಟ್ಟು ಒಂದು ರೋಡ್ ಗಿಟ್ ಹೊಡ್ಸಿ ಎಣ್ಣೆ ಹೊಡ್ದು ಹಾಕ್ತಾರ, ಹೊಸ ಉಕ್ಕಿಗೆ ಜೋಳ ಹಾಕ್ತಾರ.
ಆಯ್, ಉಕ್ಕೆ ಹೊಡಿಸ್ದಲ್ಲಿ ಜಳ ಹಾಕ್ತಾರ ಅವರು.
ಕಾಣ ಕಣವ ಗೊತ್ತಲ್ಲ ಹೆಂಗ್ ಮಾಡ್ತಾರ.
ನೀರು ಇನ್ನೊಂಚೂರು ಬಿಡಿ.
ಇನ್ನು
ಇನ್ನೇನು
ಐ ಒಸಿ ಅಲ್ವಾ ಅಕ್ಕಿ?
ಒಸಿ ಅಕ್ಕಿ ಹಾಕ್ತಾ ಇದೀನಿ.
ಉಪ್ಪು ಹಾಕಲ್ವಾ?
ಹಾಕ್ತಿ ಕೆಲವೊಂದು ಹಾಕ್ನುವ.
ಸರಿ ಆಯಿತು, ನೀವು ಉಪ್ಪನಾರ ಹಾಕಿ ಸಕ್ಕರೆ ಹಾಕಿರಂತೆ ಬನ್ನಿ.
ಏನಾರ ಹಾಕೇಳಿ,
ನೋಡ ಹೆಂಗಾರ ಮಾಡ್ಕೊಂಡ್ಲೆ ಆರು
ಹೆಂಗಾರ ಮಾಡ್ಕೇಳಿ.
ಆ ವಿಸಲ್ ಕೆಳಗಡೆ ಅಮ್ಕಿ, ವಿಸಲ್
ಹಾಂ,
ಅದ ಅದ ಅದು ಇರೋದೇ ಹಂಗೆ
ಹಂಗೆ ಅಮಕ್ಬೇಕಿನ್ನ.
ಹಿಂಗೆ ಕಣವ ಎದ್ದು ನಿಂತೈತಿದು.
ಕಣ್ಲೆ.
ಯಾಕವ
ಏನು ಮಾಡ್ತೀರೀಗ?
ಏನ್ ಮಾಡೋಣ ಮತ್ತೆ?
ಯಾವತ್ತು ಫ್ರೀ?
ಯಾವತ್ತು ಪ್ರಿಯ ಅಂದ್ರೆ ಏನು ಹೇಳೋಣವ ಹೇಳು.
ಅಯ್ಯ, ನೀವೆಲ್ಲರಿಗೂ ಹೆಂಗೆ ಒಪ್ಕೋತೀರಿ? ನಮಗೆ ಹಂಗೆ ಹೇಳಿ ಇಂಥ ದಿವ್ಸ ಫ್ರೀ ಅಂತವ.
ಈಗ ಶುಕ್ರವಾರ ಜಗಗೌಡ್ರು ಹಾಕಲ್ಲ ಅಂದ್ರೆ
ಶನಿವಾರ ಫ್ರೀ, ಶನಿವಾರ ಹಾಕದ
ಹ್ಞೂ, ಶನಿವಾರಲೇ ಬನ್ನಿ.
ಅಲ್ವನ?
ಇನ್ನೇನು ಅಪ್ಪರ ಹಾಕ್ತಾರೇನೋ ಬೇಡವಾ?
ಒಟ್ನಲ್ಲಿ ಜಗಣ ಹೇಳೋದು ತಾಯಿ, ಜಗಣಗೆ ಹೋಗೋದೋ ಬಿಡೋದೋ ಗೊತ್ತಿಲ್ಲ.
ಶನಿವಾರ ಕೇಳ್ಯಾರ ಅವರು.
ಅಲ್ಲ, ಶುಕ್ರವಾರ ಬಲ್ಲಿ ಅಂತ ಅದಕ್ಕೆ ಅವ್ರಿಗೆ ಹೇಳೋಕಪ್ಪ, ನಾನು ಏನು ಹೇಳೋಣ ಅಂತ ಅಂದೆ.
ಅದೇ ತಿಳ್ಕೊಂಡಿಲ್ಲ ಹ್ಮ್.
ಬರ್ತೀನಿ ಹೇಳ್ತೀನಿ, ಅದಕ್ಕೆ ಒಪ್ಕೋತಾರೆ ಅಂತ ಬಂದೆ ಅಂತ.
ಹಲೋ ರೀ, ಏನು ಗೊತ್ತಾ, 4 5 ಎಷ್ಟು ಜನ ಬೇಕು ಅವ್ರಿಗೆ? ಶುಕ್ರವಾರ ಫ್ರೀ ಇಲ್ವಂತ, ಶನಿವಾರ ಅಂತೆ.
ಅಯ್ಯೋ ದೇವ್ರೆ. ಸಾರು ಎಷ್ಟಲ್ಲ.
ಆರ್ನೂರು ಬರೋದು ಶುಕ್ರವಾರ.
ಹ್ಞೂ
ಆಂಟಿ, ಜಗಣ್ಣಂದೇನು ಉಕ್ಕೆ ಉಪ್ಪಕ್ಕೆ ಏನು ಹೊಡ್ಸಿಲ್ವಂತೆ.
ಹಾಂ
ಅದೇನು ಉಕ್ಕೇನು ಆಂಟಿ ಅದಂತಾರಲ್ಲ,
ಹಾಂ,
ಅವ್ರನ್ನ ಕೇಳ್ಬೇಕು ಜಾಗಗೌಡ್ರನ್ನ.
ಅವ್ರೇನು ಹೊಡ್ಸಿಲ್ವಂತೆ. ನೀವು ಇಲ್ಲಿಗೆ ಬನ್ನಿ ಶುಕ್ರವಾರಲೇ ಅತಿ.
ಶುಕ್ರವಾರ ಶುಕ್ರವಾರ.
ಜಾಗಗೌಡ್ರು ಹೇಳ್ಬೇಕು ಇವ್ರಿಗೆ ಹೋಗಿ ನಮಗ್ ಬೇಡ ಅಂತ.
ಆರ್ನೂರು ಅವತ್ತೇ ಅಂತ ಬರೋದು, ಆರ್ನೂರು ಅವತ್ತೇ ಅಂತ ಬರೋದು ಹೇಳಿ ಶುಕ್ರವಾರಲೇ ಬನ್ನಿ.
ಹಾಂ, ಮಂಜಣ್ಣ ನಿಮಗೆ, ಅವರು ನಿಮಗೆ
ಹ್ಞೂ, ಮಂಜಣ್ಣ ನಮಗೆ, ಅವ್ರಿಗೆ ಹೋಗಲ್ಲ ಅನ್ಸುತ್ತೆ.
ಕಂಡ್ಯಾ?
ಹೊಡಿಸ್ತೀರಾ?
ಎಷ್ಟು ಫಸ್ಟ್ ಏನಿಲ್ಲ.
ಸುಮ್ಮನೆ ಹೊಡಿಸ್ತಾ ಇರೋದಯ್ಯ.
ಹ್ಞೂ, ಅಪ್ಪ ಮಾಡ್ಲಾ?
ಆಫ್ ಮಾಡು, ನಾಲ್ಕು ಆದ್ಮೇನು.
ಎಷ್ಟಾರ ಹೊಡಿಲಿ ಅಂತ
ನಾಲ್ಕು ಐದು ಆರು.
ಎಷ್ಟಾರ ಮಾಡಿಲ್ಲ ಅಂದ್ರೆ ಅನ್ನ ಆಯ್ತದ ಅದು.
ಬಾಯಿ ಆಯ್ತಂತೆ.
ಅಲ್ಲ, ಕುಡಿಯಾಗ ನಾನು ಒಂದು ಎರಡು ಹಾಕ್ಸ್ತೀನವ, ನೀನು ಸಾರ ಮಾಡಿಲ್ಲ ಅಂದ್ರೆ ಒಂದ್ ಲೋಟ ಅಕ್ಕಿಗೆ ಎರಡು ಹಾಕಿರ್ ಸಾಕು.
ಫ್ರೆಂಡ್ಸ್, ಏನು ಗೊತ್ತಾ, ಅವಾಗಲೇ ಮಾತಾಡಿದ್ನಲ್ಲ, ಅಜ್ಜಿ ಬಾತ್ರೂಮ್ಗೆ ಹೋಗ್ಯಾರೆ, ಆಂಟಿ ಚಿಲ್ಕಾಕೆ ಬರ್ತಾವ್ರೆ.
ಹಾಯ್ ತೆಗಿರ್ಲೆ ಒಂದಂತೆ ತಗೊಂಡೆ.
ತೆಗಿಬೇಡಿ ತೆಗಿಲೇ, ತೆಗಿಬೇಡಿ.
ಓ ಸುಟ್ಗ ಹೇಳ್ಕೆ ಬೇಡ. ಬೇಕಣ್ಣ ಗೆಡಿ ಅಂತ ತೆಗಿ. ಬಯಸ್ಕೆತೀರ ಎಡಳ್ವೆ. ಓಹೋ, ತೆಗೀರಿ. ಆಯ್ತು, ತೆಗಿರ್ಲ ಬನ್ನಂತೆ. ತೆಗಿಸಂತ ಏನ ತೆಗಿಲೇ. ಈಗ ಸರಿಯ ಬೈತೀನಿ ಅವನೇ ನೋಡಿಲ್ಲ ನಾನು ಇನ್ನುವೇ.
ವಿಡಿಯೋ ಮಾಡ್ಕೊತಾರೆ.
ಆ ವಿಡಿಯೋ ಮಾಡ್ಕೊತಾರೆ, ಏನ್ ವಿಡಿಯೋ ಮಾಡ್ಕೊತಾರೆ? ಆ, ತೆಗಿ. ತೆಗಿರ್ಲೆ. ಐ, ತೆಗೀರಿ. ಬನ್ನಿಲ್ಲಿ.
ಏನಂತವ್ರೆ?
ಮಾಡೋದೈತೆ ಅದೇನೋ ಮಳೆ ಬಗ್ಗೆ ಮಾತಾಡ. ಮಳೆ ಯಾವ ಕಡೆಯಿಂದ ಬಂತು ಅನ್ನೋದೇ ಗೊತ್ತಿಲ್ಲ ಮಳೆ ಅಂತ.
ಈ ಮಂಜಕ್ಕನ ಯಾರು ಕೂಡಕ್ಯಾರೆ ಬಾತ್ರೂಮ್ ಒಳಗೆ?
ಅಯ್ಯೋ,
ಹೈ, ಸಾರಿ ತಪ್ಪನೆ ಹೊತ್ಕೊಬತ್ತೀನಿ ನಡಿ.
ಸುಮ್ಮನೆ.
ಏ ಮಂಜಕ್ಕ, ನಾನೇನೋ ಪಾಪ ವಯಸ್ಸಾಗಿ
ಎಲ್ಲಿ ಮಂಜಕ್ಕ?
ಯಾಕೆ ಹಾಕಿದ್ದೆ?
ಮಾತಾಡ್ಬಾರ್ದು ಅಂತ
ಯಾರು?
ಏ, ನೀವಿಬ್ರುವೆ.
ಯಾರು?
ಏ.
ನೀವಿಬ್ರು ಕಂಡ್ರವ ಎತ್ತೀರ.
ನಾನು ನಿನ್ ಬರಿಕೆ ಬಂದಿಲ್ಲ, ಮುದುತಿರ್ಕೆ ಅಲ್ಲಿದ್ದೀನಿ. ನಿನ್ ಚಿಲ್ಕ ಹಾಕನ ನಾನು ಹೆಂಗ ಶೀತ್ ಗೀತ್ ಕಾಯ್ಸನ್ನತೆ ಹೆಂಗೋ
ಇನ್ಯಾರು ಬಂದರು? ಇದು ದೇಶದ ಕಳ್ರು ಬಂದ್ರ? ಸಿಂಗನಹಳ್ಳಿಯವರು, ಜಕ್ಕನಹಳ್ಳಿಯವರು, ಗ್ಯಾರಳ್ಳಿಯವರು, ಕೊಪ್ಲವ್ರು ಎಲ್ಲ ಬಂದದ್ರ ಇಲ್ಲಿಗೆ.
ಥೂ, ನಾವ್ ಹಾಕೊಂಡಿಲ್ಲ, ಸುಮ್ನಿರಿ ಅತೆಗೆ.
ಬಂದ್ರು ಬಂದಿರ್ಬೋದು.
ಇನ್ಯಾರು?
ಮಂಜಾಕ್ ಬಾತ್ರೂಮ್ಗೆ ಹೋದಾಕೆ ಚಿಲ್ಕ ಹಾಕಣ ಅಂತವ.
ಹ್ಞೂ ತನಯ.
ಹಾ, ನಾ ಬಂದಿದ್ದೀನಿ, ನೀನ್ ಚಿಲ್ಕ ಹಾಕಾಕ. ಓಹೋ, ತೆಗಿರ.
ನೋಡೋದು.
ಥೂ ಆಂಟಿ, ನಾವ್ ಹಾಕಿದ್ವೇನಂಟಿ?
ನಾವು ಇವಾಗ ಮನೆ ಕೆಲಸ ಮಾಡ್ಕೊಂಡ್ ಚಿಲ್ಕ ಹಾಕಕ್ ಬಂದಿದೀವ.
ಸರಿಯಾದಕ್ಕ.
ಇದೇನು ಆದಾಯ ಕೆತ್ತ?
ದೆವ್ವ.
ನೀ ಬಾತ್ರೂಮ್ಗೆ ಹೋಗಿರೋದೇ ನಾನು ನೋಡಿಲ್ಲ.
ಓಡ್ಯಾಕ್ ಹೋದ್ರಿ ಅಲ್ಲ, ಓಡ್ಯಾಕ್ ಹೋದ್ರಿ ಎಡಳು ಇಲ್ಲ,
ಅರ್ಜೆಂಟು.
ನಾನು ಕುಕ್ಕರ್ ಎರಡು ವಿಚಾರ ಆಯ್ತಲ್ಲ, ಹಾಕ್ಬೇಡಣ ಅಂತ ಓಡ್ದೆ.
ಓಡ್ಯಾಕ್ ಹೋದ್ರಿ ಅಂತ.
ನೀನ್ ನುಗ್ಗೆ ನೋಡವ.
ಅಯ್ಯೋ, ಊಟಕ್ಕೆ ಬರಕ್ಕಲ್ಲ ಬಾ, ಅದ್ಯಾಕೆ ಬಾಗ್ಲಾಕ್ತೀಯ?
ಆಯ್ಕೊಂಡ ಹೋಗು ಕೇಳ್ಕವ.
ಬಾ ಬಾ, ಊಟ ಮಾಡ್ ಬಾ.
ಆಂಟಿ ನಡಿ ಆಂಟಿ, ಊಟ ಮಾಡೋಣ ನಡಿ ಆಂಟಿ. ಸುಮ್ಮನೆ ತಮಾಷೆಗೆ ಅಂತ ಮಾಡ್ಕೊಂಡಿರ್ಬೇಕು, ಅದಕ್ಕೆ ಕರಿಯೋದೀಗ. ನಾವು ನಿಜಾಗ್ಲೂ ಬರ್ತೀವಿ.
ನಿನ್ ಬಾ, ನೀನ್ ಐತ್ ಬಾ, ನಿಂಗ ಬಾ, ಮಾಡ್ತೀನಿ ನಿಂಗೆ. ಇಬ್ಬರಿಗೂ ಮಾಡ್ತೀನಿ, ಸೊಡ್ಗೋಗು ನಿಂಗು.
ಇದ್ಯಾಕೆ ಬಾ ನೋಡು ಬಾಗ್ಲಕ್ಕದ.
ತರಲ್ಲ ಸೊಡ್ಕ.
ಏನ? ಸುಮ್ನೆ. ಓ, ಕ್ಲಿಪ್ ಕೊಡು. ಅಯ್, ಅದು ಎಂತದ ನೋಡಲ್ಲಿ, ಇಲಿ ಮರಿ ಎಲ್ಲ
ಎಂತದ್ರಾಗ್ಲಿ ನಡಿ.
ಅಯ್ಯೋ, ತಳ್ತಾ ಇದೆಯಲ್ಲ ಹೇಳತ್ತೆ ಊಟಕ್ಕಿಕ್ಕು ಅಂದ್ರೆ.
ಇಲಿ. ಅಯ್ ಮಂಜಕ್ಕ, ಅದ್ ನಿಜ ಇಲಿ ಮರಿ ಆಯ್ತು ಕಣ. ಅಯ್, ಅಲ್ಲಿ ನಾನು ಒಳಗೆ ಹೋದಾಗ ಇಲಿ ಮರಿ ಆಯ್ತು ಕಣ. ಇದೇನು ಹಿಂಗ ಅಂತ ಕೂತಿದೀಯ?
ಅಂತ ಹಿಂಗೆ ಆಡ್ಕೊಂಡು ಆಡ್ಕೊಂಡು ತಳ್ಳ ಮಾಚ ಕಡೆಗೆ ಅಂತ
ನಾನು ನಿಂತು ಸಾರಿನ ತಪ್ಪೇನ ಬದುಕು ಬರ್ತೀನಿ ನಾನು.
ಆಂಟಿ ಕೆಮ್ಮು.
ನಾನು ಸುಮ್ಮನೆ ಕೈ ಹಂಗೆಲ್ಲ ಹಾಕಲಿಲ್ಲ, ಆಟಕ್ಕಿಲ್ಲ ನೀನು. ಸಾರ್ಗೀರು ಬಾರಿ ಕಲ್ಗೊಚ್ಚಿ ಉಂಟ್ಕೊಂಡದ ಹೋಗು.
ಯಾಕೆ ಬಂಟಿಗೆ ಕಲಗಚ್ಚಿ?
ನೋಡು ಅಲ್ಲಿ ಕಲ್ಗೊಚ್ಚಿ ಏನೋ ಉಂಟ್ಕೊಂಡತಿ.
ಓಯ್, ತರಲಿ ಅನಂತಪ್ಲಿಯ.
ಇಲ್ಲ, ಮುದ್ದೆ ತಿರ್ಗಿದ್ಯಾ?
ಹಾ.
ಕೈ ತೊಳ್ಕೊಬತ್ತೀನಿ ಇಕ್ಕು.
ಅನ್ನ.
ಅನ್ಬೇಡ, ನಂಗೆ ಮುದ್ದೆ ಬೇಕು.
ಏ, ಊಟ ಮಾಡೋದಾದ್ರೆ ಊಟ ಮಾಡಿ ಬಲಿ.
ಮುದ್ದೆ ತಿರ್ಗು.
ಇಲ್ಲ ಅಂದ್ರೆ ಸುಮ್ಮನೆ ಇರಿ.
ಮುದ್ದೆ ತಿರ್ಗ್ಬೇಕು ನನಗೆ.
ಯಾರಿಗೆ?
ನನಗೆ ಅನ್ನ ಉಣ್ಣಕ್ಕಲ್ಲ.
ಹ್ಞೂ, ಮುದ್ದೆ ತಿರುಗ್ತೀನಿ ಬಾ.
ಅನ್ನ ಉಣ್ಣಕ್ಕಲ್ಲ ನಾವು.
ಉಣ್ಕೊಂಡು ಬರಲಿ.
ಸುಸ್ತಾಗುತ್ತೆ.
ಇಲ್ಲಿ ನೀ ತಾನೇ ಏನಾರ ಶಕ್ತಿ ಇದೆಯಲ್ಲ ಮಂಜಕ್ಕ.
ಬರ್ತಾರ.
ಓಡ್ಸಾಡಕ್ಕೆ ಇಟ್ಕೊಂಡ್ರೆ ನಾನು ಕಮ್ಮಿ ಓಡ್ಸಾಡ್ತೀನಿ ನೀನು.
ಯಾರು?
ನಾನ್ ಸ್ಟಾಪಾಗಿ ಓಡ್ಸಾಡ್ತೀಯವ.
ಹ್ಞೂ.
ಏಯ್, ನೀ ತಾನೇ ಡಬ್ಲ್ಯೂ ಡಬ್ಲ್ಯೂ ಫೈಟಿಗೆ ಹೋಗಿವ ಹಂಗೆ.
ಹ್ಞೂ.
ನೀವು ಒಲೆ ಕಚ್ಚಕ್ವೇನ ಇಲ್ಲಿ?
ಐ, ಊಟ ಕೊಡ್ಬೇಕು ಬಾರೆ.
ಏನ?
ಹ್ಞೂ.
ಊಟ ಕೊಡ್ಬೇಕು ಬಾ.
ಇಲ್ಲೇ ಊಟ ಮಾಡೋದೇನು ಬರಂಟಿ?
ಬೈತಾರೆ ನಮ್ಮನೆ.
ನೋಡು, ಊಟ ಇಲ್ಲ, ಸುಮ್ಮನೆ ಕರ್ಕೊಂಬಂದು ನೀನು ಮುದ್ಗಿದೆ, ಏನೋ ಮಾಡ್ತಾ ಇಲ್ಲ.
ಬಾರ್ದೆ. ಅಯ್ಯೋ, ಸೀಟು ನೋಡ್ಲಿ ನೋಡ್ಲಿ, ಸೀಟ್ ಅದ ಅಂತ ಹೋಗಿ ಸೀದಾ ಬೈದು ಹೋಗ್ ನೀನು.
ಏ, ಮುದ್ದೆ ಮಾಡಕ್ಕಲ್ಲ, ಅನ್ನ ಐತೆ, ಬೇಕಾದ್ರೆ ಉಣ್ಣದಾರ ಉಣ್ಣು, ಉಣ್ಣೋದು ನೀರು. ಎಲ್ಲೆ ಇದು ಇದೆಲ್ಲ?
ಎಂತದು?
ಅಂತಪ್ಲಿ.
ನಂಗೆ ಗೊತ್ತು ನಿಮ್ಮನೆ.
ಎಲ್ಲ ಸೊಟ್ಕ.
ನಂಗೆ ಎಂತದು ಗೊತ್ತು?
ಇನ್ನೊಂದಯ್ಯ.
ಮನೆಗೆ ಹೋಗಿ ಹಾಸಿದೀಯ.
ಈಗ ಎಲ್ಲೆಲೆ ಬಾಳೆ ಟಾಕ ನಿನ್ಗೇನಾಗೈತೆ?
ಏನಾರು ಔಷಧಿಗೆ ಉಣ್ಗಿಣ್ಣಕ್ಕೊಂದೇವು.
ಹ್ಞೂ.
ನೋಡು, ಒಂದು ಮಾತಾರ ಕರಿತಾ ಇಲ್ಲ.
ಏ, ಉಣ್ ಬಾ ಉಣ್ಣದಾರೆ, ಇಲ್ಲ ಅಂದ್ರೆ ಸುಮ್ಮನೆ.
ಮನೆ ಸೊಪ್ಪು ಬಂದಲ್ಲ, ಹೆಂಗ್ ಮಾಡಿದಿ ನೋಡ ಸಾರ.
ಬಳ್ಳೆ ಮುಚ್ಕೊಂಡು.
ತಡಿ. ಹುಡುಗಿ.
ಉಪ್ಸಾರು.
ನಂಗೊಂಚೂರು ಕೊಡು ಸಾರ.
ತಿನ್ನು ಬಿಟ್ಕೊಂಡು.
ಅಯ್ಯ.
ಈಗ ಬಿಟ್ಕೊಂಡ್ರೆ ನಿನ್ ಕೈ ಇಲ್ವಾ? ನೋಡ್ತಾ ಇದೀನಿ ಅದು ಗ್ಯಾಸ್ ಅಲ್ಲ ಓಡ್ಲಿ ಅಂತ ಸೀಟ್.
ಕಾಳೆಲ್ಲ ಬರೀ ಸೊಪ್ಪೈತಲ್ಲ, ಸಾರೈತಲ್ಲ.
ಅಷ್ಟೇ.
ಇಲ್ಲಿಲ್ವಾ ಕಾಳು?
ಯಾವಾಗ ಮಾಡಿದ್ದಮ್ಮ?
ಇಲ್ಲ.
ಒಗ್ಗರಣೆ ಆಗಿಲ್ಲ.
ಸರಿ, ಕಾಯಿ ಎಷ್ಟೇ ಬರ್ತಾ ಹಂಗ ಮಾಡಿದೆ.
ಅಲ್ಲಿ ಹೋಗ್ ಒಳಕ್ಕೆ.
ಮಂಗಯ್ಯ.
ಅಲ್ಲ ಕುಕ್ಕರ್ ಅಲ್ಲಿ ತಾಳ ತಾಳ ಸುಡ್ಕ ನಿನ್ನ ಏನು ನನ್ನ ರಾಗನ್ ಮಡಿಕೆ ದೊಡ್ಡದ.
ರಾಗಕ್ಕೆ ನಾನು ರಾಜನ್ ಬಿಡಬ್ಬ.
ಕಿರ್ತೀನಿ ಗೊತ್ತಾ? ನನ್ನ ತೆಗಿಬೇಡ, ನನ್ನ ಹೊಡೆದಾಕ್ಬಿಡ್ತೀನಿ. ಮೈಸಳಗವು.
ಆಂಟಿ.
ಸುಮ್ಮನೆ ತೊಗ್ದಿಡ್ ಬಾ. ಯಾರನ್ನೇ ಹೇಳ್ಬಿಟ್ಟ.
ಯವ್ವ ತೆಗಿ, ನೀನು ಯಾರ ಕೇಳ್ತಿದ್ರು ಕಣಮ್ಮ. ಅವ ಅಮ್ಮನ ಕುಟೆ, ಒಂದು ಅಮ್ಮನ ಕುಟೆ, ಅವ ಅಮ್ಮ ಅವ ಅಮ್ಮ ತಡಿ.
ಯಾರು? ನಡಿ, ನಾನು ಬರ್ತೀನಿ ನಡಿ.
ಮತ್ತೆ ಹೆಂಗೆ ಗೊತ್ತಾ, ಎಲ್ಲಿಗೆ ಬತ್ತೀಯ?
ನಡಿ, ಅದೆಲ್ಲಿ ಕರ್ಕೊಂಡು ಹೋತಿ?
ಅವ ಅಮ್ಮನ ಕಂಡ್ರೆ ತಡಿ, ಮಂಜಮ್ಮನ ಕಂಡ್ರೆ ನಂಗೆ ಇಷ್ಟ.
ಹ್ಞೂ, ಯಾರ ಕಣವ?
ಅವ್ರೇ ಅವ್ರು ಯಾರ ಕಣೆ, ಹುಡುಗಿ
ಯಾವ ಹುಡುಗಿ ಅವಳು?
ಕಮೆಂಟ್ ಮಾಡಿದ್ರು.
ಹ್ಞೂ ಕಣೆ.
ಅವ ಅಮ್ಮನ ಕಂಡ್ರೆ ನಂಗೆ ಇಷ್ಟ, ಒಂಚೂರು ಮಾತಾಡಿಸಿ ಹಾಯ್ ಮಾಡಕ್ಕೆ ಹೇಳಿ ಅಂದರು.
ಹ್ಞೂ.
ನೋಡಿ ನಿಂಗೆ ಎಷ್ಟು ಜನ ಅಭಿಮಾನಿಗಳಾಗ್ಯಾರೆ ನೋಡು, ಬರಕ್ ಅಳ್ತೀಯಲ್ಲ.
ಹ್ಞೂ ಕಣ್, ನಡಿಯವ. ಹ್ಞೂ. ಹ್ಞೂ ಕಣ್, ನಡಿಯವ ಕಟಣಿ.
ಇರ್ಲಿ ಬಿಡ.
ಅದೇ ವರ್ಷ.
ಆಯ್ತು ಹಂಗೆ.
ಹ್ಞೂ ಕಣೆ.
ಹೋಗು.
ಡ್ಯಾನ್ಸ್ ನೋಡು ಮಂಜಪ್ಪನ.
ಬಾಯ್ ಮನಕೆ ಉಂಡು.
ಹ್ಞೂ, ಬಾಯ್ ನಡಿಯವ.
ಬಾಯ್, ಬರ್ತೀನಿ.
ಗುಡ್ ಬಾಯ್, ನಡಿ ನಡಿಯವ ನಡಿ.
ಏ ಟ್ರಿಮ್ಮರ್ ಐತಲ್ಲ ನೋಡಲ್ಲ.
ಎರಡು.
ಅವಳಿಗೆ ಹೆಂಗ್ ಕೊಟ್ಟು ಕಳ್ಸೋಣಂಗೈತೆ.
ಸುಮ್ಮನೆ ಕೈಲೇ ಹಾಕ್ಬಿಡ್ತೀನಿ, ತಲೆ ಚುಚ್ಬಿಡ್ತೀನಿ ನೀನು.
ಗೆಲ್ತಾ RCB ಇಷ್ಟು ವರ್ಷದಲ್ಲಿ ಇವತ್ತು ಗೆಲ್ತಾ?
ನೋಡಕ್ ಆಯ್ತಿರ್ಲಿಲ್ಲ ಅವನು.
ಹಾ.
ಈಗ ಹೆಂಗಾಗ್ತಾ ಗೊತ್ತಾ? ನೀನು ನಿನ್ ಡ್ರೆಸ್ ನೋಡ್ದಂಗ ಆಗ್ಬಿಟ್ಟೈತೆ ಮುಖ ವಿರಾಟ್ ಕೊಹ್ಲಿದು.
ವಾವ್, ಇಷ್ಟು ವರ್ಷದಲ್ಲಿ ಇವತ್ತು.
ಗೆದ್ದಿರೋದಕ್ಕೆ ಆಗಿದ್ದು.
ಅಳ್ತಲೆ ಅವನು, ಖುಷಿ ಅವನಿಗೆ.
RCB ಗೆದ್ದಿರೋದಕ್ಕೆ ತುಂಬಾ ಖುಷಿ ಆಯಿತು. ನನ್ನ ಮಗಂತೂ RCB fan. 18 ವರ್ಷದಿಂದ ಗೆಲ್ಲಕ್ಕಾಗಿರಲಿಲ್ಲ, ಈ ವರ್ಷನಾದ್ರೂ ಕಪ್ಪು ನಮ್ದಾಯ್ತಲ್ಲ, ಸೊ ಖುಷಿ ಸಂತೋಷ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನು ಅಂತಂದರೆ, ಮಂಜಮ್ಮನ್ನ ಸುಮ್ಮನೆ ಆ ಥರ ರೇಗ್ಸೋದು ಅಷ್ಟೇ, ಬೇಜಾರು ಮಾಡ್ಕೊಳ್ಳಲ್ಲ. ಏನೇ ರೇಗ್ಸಿದ್ರು ಏನೇ ಮಾತಾಡಿದ್ರು ಅವರು ಬೇಜಾರೇ ಮಾಡ್ಕೊಳ್ಳಲ್ಲ. ಹಾಗಾಗಿ ಅವ್ರ ಹತ್ರ ಆ ಥರ ತಮಾಷೆಗೆ ಮಾತಾಡೋವಂಥದ್ದು. ಎಲ್ಲರ ಹತ್ರನೂ ಆ ಥರ ಆಡೋಕ್ಕಾಗಲ್ಲ, ಅವರು ಏನಂದ್ರೂ ಬೇಜಾರು ಮಾಡ್ಕೊಳ್ಳಲ್ಲ, ತಮಾಷೆಗೆ ತಗೋತಾರೆ. ಹಾಗಾಗಿ ತಮಾಷೆಗೆ ಆಂಟಿ ನಾನು ಇಬ್ಬರೂ ರೇಗಿಸ್ತಾ ಇರ್ತೀವಿ. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.